ನಮ್ಮ ದೋಸ್ತರು ಫುಲ್ ಹಾರ್ಡ್ ವರ್ಕ್ ಮಾಡಿ ಮಾಡ್ತಾ ಇದಾರೆ. ನಮ್ಮ ಹುಡುಗರು ಏನೋ ಕರೆಂಟ್ ಕಲೆಕ್ಷನ್ ಮಾಡ್ತಾರೆ, ಸತ್ರೆ ನಾನಲ್ಲ.
ಸನ್ಮಾನ ಕಾರ್ಯಕ್ರಮ ಪವನ್ ಅವರಿಗೆ. ವೀರೇಶಣ್ಣ ಬರೀ ಜಾತ್ರೆ.
ಬಾರೇ ಬೀಳ್ತಾನೆ ಮಿಡ್ರಿ ಮಗನ.
ಒಂದ್ ವಾರ ಸ್ಯಾಲ್ರಿ ಎಲ್ಲ ಇಲ್ಲೇ ಹೊತ್ತು ಗಣಪ.
ಹಾ ಹಾ ಇದು ಕರೆಕ್ಟ್ ಸ್ಟೇಜ್ ಸರಿ ಸರಿಸ್ಕೆ ನಾನು ಈ ಕರೆಕ್ಟ್ ಐತಿ. ಫುಲ್ ನಿದ್ದೆ ಬರ್ತದೆ. ಟೈಮ್ ಎಷ್ಟಾಗೈತೆ? ಫೈನಲಿ ಲುಕ್ ಇದು ಲೈಟಿಂಗು ಈ ಥರ ಪಕ್ಕ. ಹಾಯ್ ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ಹೋಪ್ಫುಲಿ ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರಿ, ಇರೋದೊಂದು ಲೈಫು, ಹೋದರೆ ಹೋತು, ಬಂದರೆ ಬಂತು. ಹಾಗೆ welcome to my new video. ಇವಾಗ ಗಣಪಂದು ಇದನ್ನೆಲ್ಲ ಡೆಕೋರೇಷನಲ್ಲಿ ಮಾಡ್ತಿದ್ವಿ. ಟೈಮ್ ಇವಾಗ 12 ಗಂಟೆ ಏನಾಗಿದೆ, 12 ಅಲ್ಲ 12:30 ಆಗಿದೆ. ಇವಾಗ ಟೇಬಲ್ ಎಲ್ಲ ತೊಗೊಂಡು ಹೋಗ್ತಿದ್ವಿ. ನಮ್ಮ ದೋಸ್ತ, ನಮ್ಮ ತಮ್ಮ, it's me. Table ತಗೊಂಡೋಗಿ ಡೆಕೋರೇಷನ್ ಎಲ್ಲ ಇವತ್ತು ನೈಟೇ ಮುಗಿಸ್ಬೇಕು. ಯಾಕಂದರೆ ನಾಳೆ ಗಣಪನ ಬೇಗ ತರಬೇಕು, ಹೊಳಲಿಗೆ ಹೋಗಿ ತರಬೇಕು. ಮತ್ತು ನಾಳೆ ಕಂಟಿನ್ಯೂ ವಿಡಿಯೋ ಮಾಡ್ತೀನಿ. ಇವಾಗ ಏನೇನು ಮಾಡ್ತಾಯಿದ್ದೀವಿ ಡೆಕೋರೇಷನ್ ಅಂತ ತೋರಿಸ್ತೀನಿ. Let's go. ಏನಾರು ಹೇಳಕ್ಕೆ ಇಷ್ಟಪಡ್ತೀವಿ ಶರಣವ್ರೆ?
ಆಲೆ ಒಂದು ಟೇಬಲ್ ತಗೊಂಡೋಗಿದ್ದೀವಿ, ಒಂದು ಟೇಬಲ್ ತಗೊಂಡೋಗಿದ್ದೀವಿ.
ಹ್ಯಾಪಿ ಗಣೇಶ ಚತುರ್ಥಿ.
ಮತ್ತೆ ಡಕ್ MP player duck ಮತ್ತೊಂದು ಟೇಬಲ್ ತಗೊಂಡು ಹೊಂಟಿದ್ದೀವಿ. ಇದೆ ನೋಡಿ ನಮ್ಮ ಟೇಬಲ್. ಇದೆಲ್ಲ ಮೂರು ಚಪಾಟದ್ ಬಿಡತಿ, ಇನ್ನೇ ತಗೊಂಡೋಗಿ ಇಡ್ಬೇಕು ಈಗ.
ಅಷ್ಟೇ ಗೈಸ್, ಎಲ್ರಿಗೂ ಹ್ಯಾಪಿ ಗಣೇಶ ಚತುರ್ಥಿ. ಹಾಗೆ ಆ ದೇವರು ನಿಮಗೆ ಎಲ್ಲ ಆಶೀರ್ವಾದ, ಆರೋಗ್ಯ ಎಲ್ಲ ಅಂತಸ್ತು ಅದೆಲ್ಲ ಎಕ್ಸೆಟ್ರಾ ಎಕ್ಸೆಟ್ರಾ ಜಾಸ್ತಿನೇ ಕೊಡಲಿ. ಅದಕ್ಕೂ ಜಾಸ್ತಿ ನನಗೆ ಕೊಟ್ಟರೆ ಇನ್ನೂ ಚೆನ್ನಾಗೆ. Hopefully let's go. Okay guys, ಇವಾಗ ಏನದು ಕೇಸರಿ ಶಾಲ್ ಹಾಕ್ತಾ ಇದೀವಿ, ಫುಲ್ ಡೆಕೋರೇಷನ್ ಮಾಡ್ತೀವಿ. ಓಡಾಳ ನನ್ನ ಮಗ, ಓಡಾಳ ಏಳು ಓಡಾಳ ಗೈಸ್.
ಜೈ
ನಮ್ಮ ದೋಸ್ತ ಹಾಕ್ತಾ ಇದ್ದಾನೆ ಫುಲ್ ಕೇಸರಿದು ಎಲ್ಲ. ಇವಾಗ ಮುಂದೆ ಏನು ಡೆಕೋರೇಷನ್ ಪೆಂಡಿಂಗ್ ಇದೆ, ಬೆಳಗ್ಗೆ ಮಾಡ್ತೀವಿ, ಇಲ್ಲ ಇವಾಗ ಏನಾರ ಮಾಡ್ತೀವಿ. ಇವಾಗ ಓಡಾಳ ನನ್ನ ಮಗ, ಈಗ ಫುಲ್ ನಿದ್ದೆ ಬರ್ತಿದೆ. ಏನು ಮಾಡ್ತೀವೋ ಏನು ಹೋಗ್ತೀವೋ, ಹೆಂಗೆ ಮಾಡ್ತಿದ್ದಾಳಿ ಮಾಡ್ತೀವಿ. ಓಕೆ,
ಜೈ ಜೈ.
ಸ್ಕ್ರೀನು ಹಾಕಿ ಮ್ಯಾಕೆ ಯಾವ ಥರ ಲುಕ್ ಕಾಣಿಸ್ತಿದೆ ಔಟಿಂಗ್ ಅಂತ ಒಂದು ತೋರಿಸ್ತೀನಿ. ಇವಾಗ ನೋಡಿ ಹೆಂಗೆ ಕಾಣಿಸ್ತಿದೆ. ಎಲ್ಲ ತಡಪಲ್ ಹಾಕಿ ಕಟ್ಟಿದ್ದೀವಿ. ಹಾಂ, ಬಿಫೋರ್ ಆಫ್ಟರ್ ಅಲ್ಲ, ಒಂದು ವಿಡಿಯೋ ಮಾಡ್ಕ್ಯಾರಲೆ. Yes, this is before after ತೋರಿಸ್ತೀನಿ ರೀ. ಕರೆಂಟ್ ಲೇ ಕರೆಂಟ್ ಆಫ್ ಮಾಡಿದೆ ಗೈಸ್. ಹಾಗೆ ಇದನ್ನು ಕಟ್ಟಿದೀವಿ ನೋಡಿ. ಇದು ಯಾವುದು, ಇದು ಏನಂತಾರಲ್ಲ, ಏನಂತಾರಣ್ಣ ಇದಕ್ಕೆ? ಕೇಸರಿ ಬಟ್ಟಿ ಹೊಟ್ಟೆ ಕೇಸರಿದು ಇದನ್ನು ಕಟ್ಟಿದ್ವಿ ಗೈಸ್. ಡಿಶ್ ಡಿಸೈನ್ ಆಗಸ್ಟ್ ಡಿಸೈನ್ ಕಟ್ತಾರಲ್ಲ, ಅದೇ ಥರ ಫುಲ್ ಕೇಸರಿದು ಕಟ್ಟೀವಿ ಮೂರು. ಮತ್ತು ಕೇಸರಿ ಡಿಸೈನ್ ಮಾಡಿಸ್ತಾ ಇದೀವಿ ಫುಲ್ ಕೇಸರಿಲಿ. ಗಣಪನ ನಾಳೆ ರಿವೀಲ್ ಮಾಡ್ತೀವಿ. ನಾಳೆ ಬೆಳಗ್ಗೆ 10 ಗಂಟೆ ಹಂಗೆ ತರಕ್ಕೆ ಹೋಗ್ತೀವಿ. ನಮ್ಮ ದೋಸ್ತರು ಫುಲ್ ಹಾರ್ಡ್ ವರ್ಕ್ ಮಾಡಿ ಮಾಡ್ತಾಯಿದ್ದಾರೆ.
ರಾತ್ರಿ 1 ಗಂಟೆ ಆಗಿದೆ.
ಟೈಮ್ ತೋರಿಸು.
1:10.
1:10 ಆಗಿದೆ ಗೈಸ್. ನಮ್ಮ ಹುಡುಗರು ಏನೋ ಕರೆಂಟ್ ಕಲೆಕ್ಷನ್ ಮಾಡ್ತಾರೆ, ಸತ್ರೆ ನಾನಲ್ಲ.
ಮಾತೇ ಇಲ್ಲ.
ಬರ್ತಾ ಇದೆ, ಬರ್ತಾ ಇದೆ,
ಕರೆಂಟ್ ಹಾಕಿ ಜಲ್ದಿ ಹಾಕಿ, ಕರೆಂಟ್ ಹಾಕಲ್ಲ, ಸ್ಕ್ರೀನ್ ತೋರ್ಸ್ಬೇಕು, ಜಲ್ದಿ ಹಾಕಿ. ಹಾಂ ಹಾಂ ಗೈಸ್, ಇದು ಇವಾಗ ನೋಡಿ ಗೈಸ್ ಲುಕ್.
ಬರ್ತಾ ಇದೆ.
ಇನ್ನು ಇಷ್ಟೊಂದು ಡಿಸೈನ್ ಸಾಮಾನು ಇದಾವೆ. ಇವನ್ನೆಲ್ಲ ಹಾಕೋದಕ್ಕೆ ಡೆಕೋರೇಷನ್ ಯಾವ ಥರ ಆಗುತ್ತೆ ಗೊತ್ತಿಲ್ಲ. ಅಲ್ಲಿ ನೋಡಿ, ಆದ್ರೆ ಕಟ್ಟಿಂಗ್ ಪಾಯಿಂಟ್ ಚಲೋ ಕಾಣಕತ್ತೈತೆ ಹೌದಲ್ಲ? ಅದು ಯಾರು ಹೇಳಿರೋದನ್ನ ಸಿಂಹ.
ಎಬ್ಲಿ
ಇವತ್ತು ನೋಡು ಲೇ, ಭಾರಿ ಕಾಣಕಂದೈತ್ ಲೇ ಲುಕ್ ಮಾತ್ರ. ಲೇ ಏ ದಾಳಿ ಸ್ವಲ್ಪ ತಾಡ್ಪಲ್ ಹಿಂಗಂದ್ ಬಾ ಲೇ ದಾಳಿ. ಏ ದಾಳಿ ಏ ತಮ್ಮ ಲೇ ಈಗ ಸ್ವಲ್ಪ ತಡಪಲ್ ಹಿಂಗಂದ್ಲೆ. ಇರಿಗೇಶ್ ತಡಪಲ್ ತೆಗೆದ್ಮೇಲೆ ಗೊತ್ತಾಗ ನಮ್ಮ ಕರ್ಣ ಅಲ್ಲ ಅದು ನಮ್ಮ ಸಲಾಗ. ಹಾಂ, ಇವಾಗ ನೋಡಿ ಗೈಸ್ ಲುಕ್ ಯಾವ ಥರ ಕಾಣಿಸ್ತಾ ಇದೆ, ಫುಲ್ಲು ಗಿಚ್ ಕಾಣಿಸ್ತಾ ಇದೆ. ಇಲ್ಲಿದ್ದ ರೋಡಿಗೆ ಕಾಣುತ್ತೆ ಇದು, ಅದಕ್ಕೆ ಫುಲ್ ಡೆಕೋರೇಷನ್ ಮಾಡ್ತಾ ಇದೀವಿ. ಇದನ್ನ ಹಾಕಿದೀವಿ ಫುಲ್ ಕೇಸರಿ. ಹಾಂ, ಈ ಥರ
ಓಂ ಸುಖಕರ್ತ ಕರ್ತ ಮುಖ ಸನ್ಮಾನ ಕಾರ್ಯಕ್ರಮ ಪವನ್ ಅವರಿಗೆ.
ಇದು ನಾಳೆ ಕೇಸರಿ ಹಾಕೊಂಡು ಹೋಗ್ತಾ ಇದೀವಿ ಗೈಸ್. ಹೆಂಗಿದೆ, ಚೆನ್ನಾಗಿದೆ, ಯಾವ ಥರ ಹೇಳಿ.
ಅದು ಬಿಡ್ತಿಲ್ಲಪ್ಪ ಇವತ್ತು ಲಾಗ್ ಅದನ್ನ.
ಏ ಬಿಡ್ತೀನಿ ನಾಳೆ ನಾಳೆ ಸಾಕಷ್ಟು ಕೂಡ ಎಡಿಟ್ ಮಾಡಿಸ್ಕೊಂಡು ಬಿಡ್ತೀನಿ.
ಆಕಾಶ ಇಟ್ ಮಾಡ್ತಾನೆ ಲಾಗ್ ನಿಂದ.
ಏ ಕಲಿಸ್ತೇನೆ, ಒಂದು ನಾಲ್ಕೈದು ಲಾಗ್ ಅದಾವು. ಹಾಗೆ ಗೈಸ್ ಇನ್ನೂ ಇಷ್ಟಕ್ಕೊಂದು ಡೆಕೋರೇಷನ್ ಅದಾವು, ನಿದ್ದೆ ಬರ್ತಾ ಇದಾವೆ ಅಂತ ಇದ್ದಾರೆ.
ಆಕಾಶ ನಮ್ಮ
ನಿದ್ದೆ ಗಿದ್ದೆ ಎಲ್ಲ ಮಾಡ್ಕೊಂಡು ನಾಳೆ ಕಂಟಿನ್ಯೂ ಮಾಡ್ಬೋದು.
1 ಗಂಟೆ ಆಗೈತೆ, ಮತ್ತೆ ನಾಳೆ ಕಂಟಿನ್ಯೂ ಸಿಗುತ್ತೆ.
ಗೈಸ್ ಕಮೆಂಟ್ ಮಾಡಿ ಇದನ್ನೆಲ್ಲ ಹಾಕಬಹುದು ಅಂತ.
ಫುಲ್ ಹಾರ್ಡ್ ವರ್ಕರ್ ಗೈಸ್. ಇನ್ನೂ ನಮ್ಮ ಟೀಮ್ ಮೆಂಬರಲ್ಲಿ ಇನ್ನೂ ಒಂದು ಮೂವರು ನಾಲ್ಕು ಜನ ಇದ್ದಾರೆ, ಅವ್ರು ಇನ್ನೂ ಯಾರು ಬಂದಿಲ್ಲ.
ಇದನ್ನೆಲ್ಲಿ ಆಗ್ಲಿಕ್ಕದ ಇಲ್ಲಿ ಬಗಲ್ಪದ್ರಿ.
ಥೂ ಥೂ ಇಡ
ಈಗ ಹಾಕಲ್ಲ ನಂಗ್ರ ಇದನ್ನ. ಹಾ ಮತ್ತೆ ಈಗ ಹಾಕಂಬ ನಾವು ಒಬ್ರಾರ ಅವ್ರ ಅದನ್ನ ಮಾಡಕತ್ತಲ್ಲ.
ಹಾಕ್ತೇವೆ. ಹೇಳಿ ಗೈಸ್, ಇವನು ಭಾಳ ದೌರ್ಜನ್ಯ ಮಾಡ್ತಿದ್ದಾನೆ, ವಿಡಿಯೋ ಮಾಡ್ತಿದ್ದಾನೆ ಅಂತ ಆಮೇಲೆ ಹಾಕಿ ಮಾಡ್ತೀನಿ.
ನಮ್ಮ Degreenext ಅವರು ತುಂಬ ಶ್ರಮಪಟ್ಟು 1 ಗಂಟೆ ಮಟ್ಟ ಎಲ್ಲ ಕಟ್ತಿದ್ದಾರೆ, ಡೆಕೋರೇಷನ್ ಮಾಡ್ತಿದ್ದಾರೆ.
ದೊಡ್ಡ welcome ಅಂತ ಐತಲ್ಲ ಲೇಪು, ದೊಡ್ಡ 950 ರೂಪಾಯಿ welcome ಇತ್ತಲ್ಲ, ಅದು ಬರ್ತಾವ.
ಮತ್ತೆ ಇಲ್ಲೊಂದು ಅಲ್ಲೊಂದು ಕಟ್ ಸಾಕು.
ಮತ್ತೆ ಬೆಳಗ್ಗೆ ಏಳೋದು ಎಷ್ಟು ಗಂಟೆಗೆ ಗೊತ್ತಿಲ್ಲ.
ಹೆಂಗೊಂದು ಇಲ್ಲೊಂದು ಇಲ್ಲೊಂದು ಕಟ್ಟಲ್ಲ, ಹಿಂಗ ಹಿಂಗ ಅಷ್ಟ ಕಟ್ಟು.
ಲೇಪುವೆ ಲೇರ ಹಿಂಗೆ ಇವು ಕತ್ತಗಲೆ ಲೇ ನಾನು ಕೇಳ್ತೀಯ
ಅಲ್ಲೇ ಹಸೆ ಅದ.
ಇವು ಆಕೈತಿ
ಹಿಂಗ ಹಿಂಗ ಇವು ಆಕತಿ. ಇಲ್ಲಿ ಸುತ್ತಲ ಇದೈತಲ್ಲ ಕೇಸರಿ ಸ್ಕ್ರೀನ್.
ಅದಕ್ಕ ಇಲ್ಲ ಹೆಂಗ್ ಮಾಡೋಣ, ಅಡ್ಡ ಕಟ್ಬಿಡ, ಇಲ್ಲೊಂದು ಇಲ್ಲೊಂದು ಫ್ರಂಟ್ ಅದಾವ, ಇಲ್ಲಿ ಬ್ಯಾಕ್ ಐತಿ.
ನನಗೆ ಹಂಗ ಅನ್ಸುತ್ತೆ ಗೊತ್ತಾ, ಇಲ್ಲಿ ಏನು ಬೇಡ,
ಹಾ ಇವನ್ನ ಮಾರ ಕೊಡೋಣ.
ಬಂದ್ರೆ ಬಾರಿ ಲೇಟ್ ಆಗತ್ತೆ.
ಹೇಳ ಹೇಳ ಅಲ್ಲಿ ಬರ್ಕ ನಾನು.
ಇಲ್ಲಿ ಬಾ,
ಹೇಳ.
ಈಗ ಮೂರನೇ ಸಲ ಇವ್ರು ಕಟ್ಟೋದು ಬಿಚ್ಚೋದ ಮಾಡಾಕತ್ತಾರದು.
ಇದು ಬಂದು ಬರ್ಬಾರ್ದಪ್ಪ, ನೀ ಬಂದ್ರೆ ಬಾ.
ನಮ್ಮ ವೀರೇಶ್ ಅಣ್ಣ ಬರೀ ಕುತ್ಕೊಳದ ಮಾಡ್ತಾನ.
ಹಾ ಹೇಳತ್ತ ಮನೆ.
ಏನೊಂದು ಬದುಕಿಲ್ಲ. ಬೆಳಗಿದ್ದ ಕಟ್ಟಪ್ಪ ಅಂದ್ರೆ ಒಂದು ಗೂಟ ಯಾಕ 3 ತಾಸು ಮಾಡ್ಯಾನ, ಇದನ್ನ ಕಟ್ಟಕ್ಕೆ ಒಂದು 4 ತಾಸು ಮಾಡ್ತಾನ.
ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ.
ಇವತ್ತೇನು ಮುಗಿಯೋದಿಲ್ಲ, ಇದು ನಾಳೆ ಮುಗಿಯುತ್ತೆ. ನಮ್ಮ ವೀರೇಶ್ ಅಣ್ಣ ಬರೀ ಜಾತ್ರೆ
ಹಾ ಜಾತ್ರೆ
ಏನ ಮಾಡಿದ್ರೆ ಜಾತ್ರೆ ಜಾತ್ರೆ ಅಂತ ಮಾಡ್ತಾನ.
ಜಾತ್ರೆ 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 ಮಾಡ್ತಾನ.
ನಾವು ಇದೇ ವರ್ಷ ಗ್ಯಾಸ್ ಇಷ್ಟು ಜಲ್ದಿ ಜಲ್ದಿ ಕಟ್ತಾ ಇರೋದೆಲ್ಲ ಇವನ. ಹೋದ ಒಂದು 2 ವರ್ಷದ ಕೆಳಗಿದ್ದ ಹೊಟ್ಟೆ ಇಷ್ಟು ಬೇಗ ಕಟ್ಟೆ ಅಲ್ಲ.
ಎಷ್ಟು ಅಂತ ಎದೆಯಲ್ಲಿ ನೋವನ್ನು ಇಟ್ಟುಕೊಂಡು
ಅಲ್ಲಿ ಬಾಳ ಬಿಗಿ ಮಾಡ್ಬೇಡ, ಬೋರ್ಡ್ ಹತ್ರ ಬೀಳು.
ಸುಮ್ಮನಿರುವುದು. ಬಾರೆ ಬೀಳ್ತಾನೆ ಮಿಡ್ರಿ ಮಗನ. ದೇವ್ರು ಮಾತಾಡೋದ್ನಾಗ ಶಾಂಪಂ ಶಾಪಂ ಪಾಪಂ.
ಈತ ವೀರೇಶ್ ಅಣ್ಣ ಸುಮ್ಮನೆ ಖಾಲಿ ಪೀಲಿ ಅಲ್ಲಿಗೆ ಮಾಡಿದ ಇಲ್ಲಿಗೆ ಮಾಡಿದ ಮಾಡ್ತಾರ.
ಹುಡುಗ್ರೆ ನಮ್ಮಣ್ಣ ಬಾಯಲ್ಲಿನ ಕಂಡಿದ್ದಾನೆ ಹೇಳ್ಬೇಕು ನೀವೀಗ. ಬಾಯಲ್ಲಿ ಕೇಸರಿ ಹಿಂದಿ ಸ್ಟೈಲ್ ನಮ್ದು ಏನಪ್ಪ ಅದು?
ಹೌದು
ಕಣ ಕಣದಲ್ಲಿ ಕೇಸರಿ.
ಹಡಿಲಿ ಜಗ್ಗ ಬೇಡ.
ವೀರೇಶ್ ಡೈಲಾಗ್ ಒಂದು ವೀರೇಶ್ ಅಣ್ಣ ಇವನ್ನೆಲ್ಲ ನೋಡಿ
ಏನ್ ಹೇಳ್ಪ, ಬರೋದ್ 3 ದಿವಸಕ್ಕೆ ಬಂದು 6,000 ರೂಪಾಯಿ ಖರ್ಚು ಮಾಡಿಸ್ತೀಯಲ್ಲ ಗಣಪ.
ಈರ
ಒಂದ್ ವಾರ ಸ್ಯಾಲ್ರಿ ಎಲ್ಲ ಇಲ್ಲೇ ಹೊತ್ತು ಗಣಪ.
Degreenext ಅವ್ರು ಇವತ್ತು 2 ಗಂಟೆ ಆದ್ರೆ ಕೆಲಸ ಬಿಡ್ತಿಲ್ಲ ಏನೋ.
ಅವನಿಗೆ ತಿಂಡಿ ಬಾಳ ಆಗತೈತಿ ಅವನಿಗೆ.
ನಾಳೆ ಬೆಳಗ್ಗೆ 8 ಗಂಟೆಗೆ ಎದ್ದೇಳೋ ಸಂಭವ ತುಂಬ ಕಂಡು ಬರ್ತಿದೆ.
ಒಬ್ಬ ಎಬ್ಸಕ್ ನಾಳೆ ಅವನು ಹೋಗ್ಬೇಡ್ರಿ ಅವನಿಗೆ ಮನಿಗೆ ಹೋದ ನಾಳೆ.
ಸ್ಪೇಸ್ ಸೆಂಟರ್ ಕತೆ.
ಸೆಂಟ್ರ್ ಹಾಕದಿ. ಇನ್ನೊಂದು ಸ್ವಲ್ಪ ಈ ಕಡೆ ಬರಲಿ, ಈ ಕಡೆ ಇನ್ನೊಂದು ಸ್ವಲ್ಪ ಬರಲಿ.
ನೋಡು ನೋಡು.
ಯಾರೇ ಕಡೆ ದಾಳೆ. ಹಾಂ ಹಾಂ, ಇದು ಕರೆಕ್ಟ್. ಸ್ಟೇಜ್ ಸರಿ ಸರಿಸ್ಕೆ ನಾನು ಈ ಕರೆಕ್ಟ್ ಐತಿ. ಜಯದೇವ್ ಜಯದೇವ್. ಅಲ್ಲಿ ಕಟ್ಟು. ಹಾಂ, ಕಟ್ಟು, ಕರೆಕ್ಟ್ ಐತಾ?
ಹಾಂ.
ಹಾಂ, ಕರೆಕ್ಟ್ ಐತಿ. ಎತ್ತಿ ಹಿಡ್ಕರೆ ದಾಳೆ ಅದನ್ನ. ಅಲ್ಲಿ ಬೇಡ, ಅದು ತುದಿ ಹಿಡ್ಕ, ಆ ತುದಿ. ಇವು ಮಿಂಟ್ರಿ ಹುಡ್ತ ದಾಳಿ ನೋಡ ಮಾಡೋದು. ಹಾಂ, ಲೇ ಇನ್ನೊಂದು ಇತ್ತ ಬರ ಕ್ಲೇಶ್ ಕರೆಯಾಗಿ ಇತ್ತ.
ನೋಡ್ಲಿ. ಎಷ್ಟು?
ಸ್ವಲ್ಪ ಇಲ್ಲ ಇರಲಿ, ಟೇಬಲ್ ಸರ್ಸ್ಕೊಂಡ್ರ ಆಕತಿ.
ತಮ್ಮ
ಎತ್ಲ? ಹಾಂ, ಸರಿ.
ಇರಲಿ ಇರಲಿ ಇರಲಿ, ಬಸ್ ಟೇಬಲ್ ಸರ್ಸ್ಕೊಂಡ್ರ ಆಕತಿ.
ನೀರ.
ಏ ಗೈಸ್, ಸಾಕಾಗೈತಪ್ಪ. ಫುಲ್ಲು ಡೆಕೋರೇಷನ್. ಏನು ಅನ್ಸ್ತೈತೆ ವೀರೇಶ್ ಅವರೇ?
ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್.
ಜೈದೇವ್ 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 ಅನಿಸ್ತಾ ಇದೆ.
ಸಿಂಪಲ್ ಆಗಿ ಫೈನಲ್ ಆಗಿ ಒಳ್ಳೆ ಸಖತ್ತಾಗಿ ಮಾಡಿದೀವಿ.
ಇಲ್ಪ ನಾ ಇದು ಕ್ಯಾಮ್ರಾ ಕರೆಕ್ಟ್ ಹಿಡ್ಕಂದಿಲ್ಲ, ಕ್ಯಾಮ್ರಾ ಕರೆಕ್ಟ್ ಹಿಡ್ಕಂದಿಲ್ಲ.
ನನಗಂತೂ ಸಖತ್ತಾಗಿ ಕಾಣಿಸ್ತಾ ಇದೆ. ಹಾಂ, ಕರೆಕ್ಟ್ ಐತೆ ಕ್ಯಾಮ್ರಾ.
ಹೋವೆ.
ಈ ಕರೆಕ್ಟ್ ಆತ
ಹಾಂ, ಯಾಕ? ಹಾಂ, ಅಲ್ಲೇ ಮಿಡ್ಲ ಹೂವು ಐತಲ್ಲ ಒಂದು.
ಹಾಂ.
ಹಾಂ ಹಾಂ, ಅದ ಮಿಡ್ಲು ಸೆಂಟ್ರಾಗ ಅದು.
ಇದಲ್ಲ.
ಈ ಫೋನ್ ಹಿಂಗ್ ಮಾಡ ಫೋನ್ ಈ ತರ ಏಟ್ ಮಾಡ್ಬೇಕಂತ ತಮ್ಮಲ್ಲಿ ಕಳೆ ಕಳೆಯಾದ ಬೇಡಿಕೆ.
ಮಾಡುವ ಎಲ್ಲ ಮಾಡುವ, ಎಷ್ಟು ಎಷ್ಟು ಅಷ್ಟು ಮಾಡುವ.
ಈ ಪಾಟ ಪಕ್ಕ ತಪ್ಪಾಯ್ತು ಬೇಕಾರೆ.
ಸಾಕಾಗೈತಿ. ಹಾಂ,
ಹಾ, ಈ ಪಾಟ ಕರೆಕ್ಟ್ ಆತ್ ಮತ್ತೆ.
ಫುಲ್ಲು ನಿದ್ದೆ ಬರ್ತದೆ. ಟೈಮ್ ಎಷ್ಟಾಗೈತೆ ಹೇಳಿ?
ಟೈಮು 1:36.
1:30 ಆಗಿದೆ ಗೈಸ್.
1:36.
ಫುಲ್ ನಿದ್ದೆ ಬರ್ತಿದೆ, ಫುಲ್ಲು ಸಾಕಾಗೈತೆ
ಸುಳ್ಳು ಹೇಳಿದ್ರೆ ನಿಮ್ಮ ಟೈಮ್ ಚೆಕ್ ಮಾಡ್ಕೊಳ್ಳಿ ನೋಡುವಾಗ.
ಗೈಸ್. ಏನೋ ಅಪ್ರೂಪ್ಕೊಂಡು ಎಲ್ಲ ಹೇಳ್ದ, ಅವ್ನು ಹೇಳ್ದಂಗೆ ಮಾಡ್ರಿ. ಏನ
ಟೈಮ್ ತಪ್ಪಿದ್ರ ಟೈಮ್ ನೋಡ್ಕೊಳ್ಳಿ, ಫೋನಲ್ಲಿ ಎಷ್ಟಾಗಿದೆ ನೋಡಿ.
ನಿಮ್ ಟೈಮ್ ನೀವೇ ನೋಡಿ.
ನಿಮ್ಮ ಟೈಮ್ ನೀವೇ ನೋಡ್ಕೊಳ್ರಿ ಅಂತಿದ್ದಾನೆ ಗೈಸ್. ಇದು ಗಣೇಶ್ ಕೂರೋ ಸ್ಟೇಜು, ಗಣೇಶ್ ಕೂರೋ ಟೇಬಲು,
ನಾಳೆ ಹಾಡು ಯಾವ್ದು ಕುಂದಿರ್ತಿ ಪವನ?
ಏ ಪೋವೆ ಪೋವೆ ಪವನ, ನಾಳೆ ಲಾಗ್ ಬೇಡ, ಗಣಪನ್ ತರೋದಷ್ಟ ಒಂದು ವಿಡಿಯೋ ಮಾಡ್ಬೇಕು.
ಇದು ಗಣೇಶನ ಡೆಕೋರೇಷನ್ ಅವ್ರ. ಆಯ್ ಮಾಡುವ ರೀ.
ಇಲ್ಲ ಬರ್ತಾ ಇರೋ ಒಂದು ಫೋಟೋ ಬೇಕು.
ಏನು ಸ್ಟೋರೇಜ ಫುಲ್ ಆಗೈತೆ ಅಲ್ಲಿ.
ಯಾವ್ದು ಮಾಡ್ ತಗ ಸ್ಟೋರೇಜ್
ಏ ಅಡ್ಜಸ್ಟ್ ಮಾಡಿ ಅಂತ
ಮಾಡ್ದೆ ಇಷ್ಟ ಮಾಡ ಮಾಡಿರೋದು ಆಕ ಇವತ್ತು ಇಷ್ಟ ಇಷ್ಟ ಮಾಡ ಆಕಾಶ ಮಾಡ್ರ ಮತ್ತೆ ಹಾಕ್ತಂತ ಮಾಡಿ ಈಗ ಅವ.
ಇವತ್ತು. ಇಲ್ಲ, ಈ ಲಾಗ್ ಹಾಕ್ತೀನಿ, ಈ ಲಾಗ್ ಹಾಕ್ತೀನಿ.
ಈಗ ಆಕಾಶ ಖುಷಿ ಅವು.
ಏನಪ್ಪ ಮರ್ಯಾದಿಲ್ಲ ನನಗೆ.
ಏ ಇಲ್ಲ, ಈ ಲಾಗ್ ಹಾಕ್ತಾನೆ, ಈ ಲಾಗ್ ಪಕ್ಕ ಹಾಕ್ತಾನೆ,
ಈ ಲಾಗ್ನಾಗ ಬರೋ ಸುಮಾರು ನೋಡ ಅಸಹ್ಯ ಮಾಡ್ತಾನ ನನಗೆ.
ಯೂಟ್ಯೂಬ್ ಲಾಗ್ನಾಗ ಹಾಕ್ತೇನೆ. ಇದು ಒಂದು ಇವತ್ತು ಹೋಗಿ ಈಗ ಹೋಗಿ ಎಡಿಟ್ ಮಾಡ್ಕೊಂಡು ನಮ್ಮ ಮಕ್ಕನದು ಬೆಳಗ್ಗೆ ಗಣಪನ ಥರ ಎದ್ದೇಳ್ಬೇಕು.
ಇಲ್ಲೇ ಮಾಡ್ಬಿಡ ನಿಮ್ಮ ಕುತ್ಕೊಂಡ್ ಈಗ.
ಇಲ್ಲ
ನೀವು ಇಲ್ಲಿ ಮಕ್ಕನ್ರಿ ಅದ ಹೇಳಿದೆ.
ನಾ ಮಕ್ಕನಂಗಲ್ಲಪ್ಪ, ಗಾಳಿ ತಂಡೆ ನಿಮಗೆ.
ಇಲ್ಲ ಮಕನ
ಮೇವು ಹಾಕೋದು ಹೋಗಲ್ ಗೈಸ್, ನಮ್ಗೆ ಸಾಕಾಗೈತೆ, ಮನೆಗೆ ಹೋಗ್ತೀವಿ.
ಏ ಪಾಡ್ ಕಡೆಗೆ ಮಕನ ಸುಮಾರು.
ಇಲ್ಲ ಬೆಳಗ್ಗೆ ಕಂಟಿನ್ಯೂ ಗಣೇಶ ಥರದಿಂದ ವೀಡಿಯೋ ಸ್ಟಾರ್ಟ್ ಮಾಡಿಬಿಡ್ತೀವಿ. ಬನ್ನಿ, let's go morning. ಇಲ್ಲ ಏನಾರ ಏನೂ ಇಲ್ಲ ಗೈಸ್, ಇಲ್ಲಿಗೆ ಎಲ್ಲ ಮುಗೀತು guys. This is finishing touch ಆಯಿತು, ಕೊನೆಯದಾಗಿ ಎಲ್ಲ ಮುಗೀತು. ಸ್ವಲ್ಪ ಇನ್ನೂ ಬೆಳಗ್ಗೆ ಸ್ವಲ್ಪ ಪೆಂಡಿಂಗ್ ಇದೆ, ಅದನ್ನೆಲ್ಲ ಮಾಡ್ಕೊತೀವಿ. ಟೈಮ್ ಇವಾಗ 2 ಗಂಟೆ ಏನಾಗಿದೆ. ಫೈನಲಿ ಲುಕ್ ಗೈಸ್, ಇದು ಲೈಟಿಂಗು ಈ ಥರ ಪಕ ಪಕ ಅಂತಿದೆ, ಇದೆಲ್ಲ ಪಕ ಪಕ ಬೀಳ್ತಾ ಇದೆ, ಪಕ ಪಕ. ಇದು ಫೈನಲ್ ಸೆಟ್ಟು ಡಿಪ್ ಫುಲ್ಲು ಸಿಂಪ್ಲಿ ಇದೆ, ಸಿಂಪಲಾಗಿ ಮಾಡಿದ್ದೀವಿ.
ಇಷ್ಟೇ ಸಿಂಪಲ್ ಆಗಿ ಇಲ್ಲೇ ಗಣಪನ ಕೂರ್ಸೋದು. ಇದನ್ನ ಸ್ವಲ್ಪ ಬೆಳಗ್ಗೆ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಹಾಕಿಬಿಟ್ರೆ ಕೇಸರಿ ಟವಲು ಗೀಸರಿ ಟವಲು. ನಮ್ಮ ದೋಸ್ತರು, ನಮ್ಮ ತಮ್ಮ 2 ಗಂಟೆ ಮಟ ಮಾಡೇವಿ. ಇವನಂತರ ಹಲ್ಕಟ್ಟ. This look is final guys, final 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 look guys ಇದು. ಇಷ್ಟೇ, ಮತ್ತೆ ಬೆಳಗ್ಗೆ ಸಿಗುವ, ಬಾಯ್.